ಸರ್ ನಮಸ್ಕಾರ. ಅದು ಜಮೀನಿಗೆಲ್ಲ ತಂತಿ ಬೇಲಿ ಹಾಕ್ಸಿರೋ ಫೋಟೋಸ್ ವೀಡಿಯೋಸ್ ಎಲ್ಲ ವಾಟ್ಸಪ್ ಮಾಡಿದ್ರಲ್ಲ, ಏನು ವಿಷಯ?
ಸರ್, ಅದೇ ರೈತರಿಗೆ ಇದಾಗ್ಲಿ ಅಂತ ಸರ್ ಇದು.
ಆ, ನೀವು ಆ ಥರ ಎಲ್ಲ ಹಾಕ್ಕೊಟ್ಟು ಹಾಕ್ಕೊಡ್ತೀರಾ ಜಮೀನಿಗೆಲ್ಲ?
ಹಾಂ ಸರ್, ಜಮೀನಿಗೆಲ್ಲ ಹಾಕೊಡ್ತೀನಿ ಸರ್.
ಸರ್, ಜಮೀನು ಅಷ್ಟು ಹಾಕ್ತೀರಾ ಮತ್ತು ಗಾರ್ಡನ್ನು ಸೈಟ್ ಏನಿದ್ರೆ ಹಾಕ್ಕೊಡ್ತೀರಾ?
ಹಾಂ ಸರ್, ಜಮೀನು ಗಾರ್ಡನ್ ಇದ್ರು ಹಾಕೊಡ್ತೀವಿ ಸರ್.
ಸರ್, ಎಷ್ಟು ವರ್ಷ ನಿಮಗೆ ಅದರಲ್ಲಿ ಎಕ್ಸ್ಪೀರಿಯನ್ಸು?
ಸರ್, ನಾವು ಎಂಟು ವರ್ಷದಿಂದ ಮಾಡ್ತಾ ಇದೀವಿ ಸರ್. ನಮ್ಮ ಅಪ್ಪ ಅವ್ರು ಮಾಡ್ತಾರೆ, ಅವಾಗ ನಾವು ಮಾಡ್ತಾ ಇದೀವಿ ಇವಾಗ.
ಸರ್, ಫಿನಿಶಿಂಗ್ ಯಾವ ರೀತಿ ಕೊಡ್ತೀರಾ ಅದರಲ್ಲಿ?
ಸರ್, ನಾವು ಅದು ತಂತಿ ಗಿಂತಿ ಎಲ್ಲ ಲೇಬರ್ ಎಲ್ಲ ನಮ್ದೇನೆ ಸರ್.
ಹ್ಞೂ.
ಟೋಟಲ್ ನಮ್ದೇನೆ ಸರ್. ಅದು ಕಂಬ ಗಿಂಬ ಎಲ್ಲ ತಂದು ನಾವೇ ಹಾಕೊಡ್ತೀವಿ.
ಜನರ ಮನುಷ್ಯರೆಲ್ಲ ಕೈಯಲ್ಲಿ ತೋರಿಸಿ ಇದು ಮಾಡ್ತಾರೆ, ಮಿಷಿನಲ್ಲಿ ಏನು ತೋರಿಸಲ್ಲ?
ಹಾಂ ಸರ್, ಮಿಷಿನ್ ಏನಿಲ್ಲ ಸರ್, ಎಲ್ಲ ಕೈಯಲ್ಲೇ ಮಾಡೋದು ಕೆಲಸ.
ಅದೆಲ್ಲ ತಂತಿ ಬಿಗಿ ಅದೆಲ್ಲ ಮನುಷ್ಯ ನಿಮ್ಮ ಲೇಬರ್ಸೇ ಮಾಡೋದು?
ಹಾಂ, ಎಲ್ಲ ನಮ್ಮ ಲೇಬರ್ಸೇ ಸರ್ ಮಾಡೋದೆಲ್ಲ.
ಅವ್ರಿಗೆಲ್ಲ ಎಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ಅದರಲ್ಲಿ?
ಸರ್, ಅವರು ಒಂದು ಎಂಟು ವರ್ಷದಿಂದ ಮಾಡ್ತಿದ್ದಾರೆ ಕೆಲಸ.
ಸರ್, ಎಲ್ಲಿ ಎಕ್ಸಾಕ್ಟ್ Location ನೀವಿರೋದು?
ಸರ್, ನಮ್ಮದು ಚಾಮರಾಜನಗರ.
ಹ್ಞೂ.
ನಾವಿರೋದು ಮದ್ದೂರಲ್ಲಿ ಅಷ್ಟೇ ಕೆಲಸ ಮಾಡೋದೆಲ್ಲ ಮದ್ದೂರು ಸೈಡಲ್ಲೇ.
ಸರ್, ಇಲ್ಲೇ ಲೋಕಲ್ ಆದ್ರೆ ಹೋಗ್ತಾರೆ, ಇಡೀ ಕರ್ನಾಟಕ ಎಲ್ಲಿ ಕರೆದ್ರು ಹೋಗಿ ಹಾಕ್ಕೊಟ್ಟು ಬರ್ತಾರೆ ಜಮೀನಿಗೆ?
ಇಲ್ಲಿ ಕರ್ನಾಟಕ ಸರ್, Bengaluru ಒಂದು ಇನ್ನೂರೈವತ್ತು ಕಿಲೋಮೀಟರ್ ಇದ್ರೆ ಹೋಗ್ತೀವಿ ಸರ್.
ಒಂದು ಎಕರೆ ಮ್ಯಾಕ್ಸಿಮಮ್ ಎಷ್ಟು ದಿನದಲ್ಲಿ ಮುಗಿಸ್ಕೊಡ್ತೀರಾ ಫಿನಿಶಿಂಗು?
ಒಂದು ಎಕರೆ ಒಂದು ಟೂ ಡೇಸಲ್ಲಿ ಸರ್, ಟೂ ಡೇಸಲ್ಲಿ ಮುಗಿಸ್ಕೊಡ್ತೀನಿ ಸರ್.
ಎರಡು ದಿನದಲ್ಲಿ ಆಗುತ್ತೆ ಒಂದು ಎಕರೆನಾ?
ಹಾಂ, ಎರಡು ದಿನ, ಒಂದು ಎಕರೆ ಎರಡು ದಿನ ಆಗುತ್ತೆ.
ಟೋಟಲ್ ಒಂದೇ ಕಡೆ ಆರು ಎಕರೆ ಐದು ಎಕರೆ ಇದೆ ಅಂದ್ರೆ ಎಷ್ಟು ದಿನದಲ್ಲಿ ಆಗುತ್ತೆ?
ಅದೊಂದು ಆರು ಏಳು ದಿನ ಬೇಕಾಗುತ್ತೆ ಸರ್, ಒಂದು ವಾರ.
ಹೌದಾ?
ಹಾಂ ಸರ್.
ಸರ್, ಅದು ಅಡ್ವಾನ್ಸ್ ಅಮೌಂಟ್ ಏನು ಪೇ ಮಾಡೋಕ್ಕಾಗತ್ತಾ, ಇಲ್ಲ ನೀವು ಮೆಟೀರಿಯಲ್ ಎಲ್ಲ ಹಾಕಿ ಆದ್ಮೇಲೆ ಇಸ್ಕೋಬೇಕಾ?
ಅದು ಅಡ್ವ ಅದು ಸರ್, ನಾವು ಅಡ್ವಾನ್ಸ್ ಏನು ತಗೊಳ್ಳಲ್ಲ.
ಹ್ಞೂ.
ಕಲ್ಲು ಬಂದಿರಲೇ ಕಲ್ಲಿನ ಪೇಮೆಂಟ್ ಇಸ್ಕೊತೀವಿ.
ಜಮೀನಲ್ಲಿ ಹೋಗಿ ನೀವು ಮೆಟೀರಿಯಲ್ ಕೊಲ್ಲ ಹಾಕಿದ್ಮೇಲೆ ನೀವು ಅಮೌಂಟ್ ಅಡ್ವಾನ್ಸ್ ಇಸ್ಕೊಂತೀರಾ?
ಹಾಂ ಹಾಂ ಸರ್, ಆಮೇಲೆ ತಂತಿ ಬಂದ್ರೆ ತಂತಿ ಪೇಮೆಂಟ್ ಇಸ್ಕೊತೀವಿ.
ಹ್ಞೂ.
ಲಾಸ್ಟಲ್ಲಿ ಲೇಬರ್ ಚಾರ್ಜ್ ಇಸ್ಕೊಂಡು ಹೋಗ್ತೀವಿ ಸರ್.
ಅದೆಲ್ಲ ಫಿನಿಶಿಂಗ್ ಅಲ್ಲಿ ಚೆನ್ನಾಗಿ ಕೊಡ್ತಾರೆ, ಏನು ತೊಂದರೆ ಇಲ್ಲ?
ಏನು ತೊಂದರೆ ಇಲ್ಲ ಸರ್, ಎಲ್ಲ ಟಾಟಾ ತಂತಿನೇ ಹಾಕೋದೆಲ್ಲ ನಮ್ಮದು.
ಹ್ಮ್, ಅಲ್ಲೆಲ್ಲ ಊಟದ ವ್ಯವಸ್ಥೆ ಎಲ್ಲ ನೀವು ಮಾಡ್ಕೊಂತಾರೆ, ಅವರು ಜಮೀನ್ದಾರ್ ಮಾಡಬೇಕಾ?
ಸರ್, ಹುಡುಗರು ಮಾತ್ರ ಊಟ ಅದೊಂದು ಕೊಡ್ಬೇಕು ಸರ್. ಅಷ್ಟು ದೂರ ಬರ್ತಾರಲ್ಲ ಅವ್ರು, ಎಲ್ಲಿ ಇದು ಮಾಡ್ಕೊಡ್ತಾರೆ?
ಅವರು ಊಟ ಜಮೀನ್ದಾರ ಕೊಡ್ಬೇಕಾ ನಿಮಗೆಲ್ಲ?
ಹಾಂ ಸರ್, ಜಮೀನವರು ಊಟ ಎಲ್ಲ ಕೊಡ್ಬೇಕು ಸರ್.
ಅದು ಏನು ಕೆಲಸ ಇರ್ತದೆ ಅದೆಲ್ಲ ಮುಗಿಯೋ ಗಂಟೆ ಅವ್ರದ್ದೇ, ಮುಂಜಾನೆ ತ್ರೀ ತ್ರೀ ಟೈಮ್ ಅವರೇ ಕೊಡಬೇಕು.
ಹಾಂ ಹಾಂ ಹಾಂ, ತ್ರೀ ಟೈಮ್ ಅವ್ರದ್ದೇ ಸರ್ ಎಲ್ಲ.
ಊಟ ನೀರೆಲ್ಲ ಅವರೇ ನೋಡ್ಕೋಬೇಕಾ?
ಹ್ಞೂ ಸರ್, ಎಲ್ಲ ಅವ್ರದ್ದೇ ಸರ್.
ಇನ್ನು ಮಿಕ್ಕಿದ್ದೆಲ್ಲ ನಿಮ್ಮ ಫಿನಿಶಿಂಗ್ ಏನಿದೆ ಹಾಕೋದೆಲ್ಲ ನಿಮ್ಮ ಕಡೆ ಇರುತ್ತೆ ಅದು.
ಮಿಕ್ಕಿದ್ದೆಲ್ಲ ಸರ್, ಊಟ ಒಂದು ಬಿಟ್ಟು ಅವ್ರು ಜಮೀನನ್ನು ತೋರ್ಸಾಕ ಎಲ್ಲ ಕೆಲಸ ನಾವೇ ಮಾಡ್ಕೊಡ್ತೀವಿ.
ಊಟವನ್ನು ಕೊಟ್ಟು
ಅಷ್ಟೇ ಸರ್, ಇನ್ನೇನಿಲ್ಲ. ಅವ್ರು ಜಮೀನನ್ನು ತೋರಿಸ್ಬಿಟ್ಟು ಇದು ಮಾಡಿದ್ರೆ ಸಾಕು ಸರ್, ಎಲ್ಲ ನಾವೇ ಕೆಲಸ ಮಾಡ್ಕೋತೀವಿ, ಏನಿಲ್ಲ.
ಹ್ಞೂ. ಓಕೆ ಸರ್, ವಿಡಿಯೋ ಸಬ್ಮಿಟ್ ಮಾಡ್ತೀವಿ. N B N Kannada YouTube channel contact ಮಾಡಿ ಯಾರು ಜಮೀನಿಗೆ ಹಾಕ್ಸಕ್ಕೆ ಕೊಟ್ಟರು ಒಂದು ರೀಸನಬಲ್ ರೇಟಿಗೆ, ಬೆಸ್ಟ್ ರೇಟಿಗೆ ಸ್ವಲ್ಪ ಚೆನ್ನಾಗಿ ಫಿನಿಶಿಂಗ್ ಕೊಡ್ರು, ಓಕೆನಾ?
ಹಾಂ, okay ಓಕೆ ಸರ್, ಅತಿ ಕಡಿಮೆ ಬೆಲೆಯಲ್ಲಿ ಮಾಡ್ಕೊಡ್ತೀವಿ.
Okay, thank you sir.
ನಮಸ್ಕಾರ ಕರ್ನಾಟಕ, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಯಾವುದೇ ರೀತಿಯ ಪ್ರಮೋಷನ್ ವಿಡಿಯೋ ಇದ್ದಲ್ಲಿ ನಮ್ಮ ಈ ವಾಟ್ಸ್ಆಪ್ ಸಂಖ್ಯೆಗೆ ಡೀಟೇಲ್ಸ್ ಅನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವಿಡಿಯೋ ಟೈಟಲ್ ಎಲ್ಲಿರುತ್ತೆ ಅಂದ್ರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು. ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ. ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.